ಡಿಕೆಶಿ ಪ್ರತ್ಯೇಕ ಸಭೆಗೆ ಸತೀಶ್ ಜಾರಕಿಹೊಳಿ ಕೌಂಟರ್ ಕೊಟ್ಟಿದ್ದಾರೆ. ಸಿಎಂಗೆ ಸಭೆ ಕರೆಯುವಂತ ಅಧಿಕಾರವಿದೆ, ಕರೆದಿದ್ದಾರೆ. ಡಿಸಿಎಂ ಯಾಕೆ ಕರೆದಿಲ್ಲ ಅಂತ ಚರ್ಚೆ ನಡೀತಾ ಇದೆ. ಬೆಂಗಳೂರು ಶಾಸಕರನ್ನ ಸಭೆಯಿಂದ ಕೈ ಬಿಟ್ಟಿಲ್ಲ. ಸಿಎಂ ಮೊದಲು ಜಿಲ್ಲಾವಾರು ಸಭೆ ಮಾಡ್ತಾ ಇದ್ದಾರೆ. ಹಂತ ಹಂತವಾಗಿ ಸಭೆ ನಡೀತಾ ಇದೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಸಭೆ ಕರೆಯುವುದನ್ನ ಅವರೇ ತೀರ್ಮಾನಿಸಬೇಕು. ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ dk shivakumar ಅವರಿಗೆ ಕೌಂಟರ್ ಕೊಟ್ಟಿದ್ದಾರೆ. ಬಟ್ ಡಿಕೆಶಿ ಅವರೇನು ತಲೆ ಕೆಡಿಸ್ಕೊಂಡಿಲ್ಲ. ನನಗೆ ಚಿಂತೆ ಇಲ್ಲ, ನಿಮಗೆ ಯಾಕೆ ಚಿಂತೆ ಅಂತ ಅವ್ರು ಪ್ರಶ್ನಿಸ್ತಾ ಇದ್ದಾರೆ.
ಕರೆದಿದ್ದಾರೆ. ಅವ್ರನ್ನ ಯಾಕೆ ಕರೆದಿಲ್ಲ ಅನ್ನೋದು ಕೂಡ ನೋಡ್ಬೇಕಲ್ಲ. ಅದನ್ನ ಹೆಂಗೆ CM DCM ಮತ್ತು ವ್ಯಾಖ್ಯಾನ ಮಾಡ್ಬೇಕಲ್ಲ, ಹೆಂಗೆ ಅಂತ. CMಗೆ ಅಧಿಕಾರ ಇದೆ, CM ಕರೆದಿದ್ದಾರೆ. ಅವ್ರನ್ನ ಯಾಕೆ ಕರೆದಿಲ್ಲ ಅನ್ನೋದು ಕೂಡ ಚರ್ಚೆ ನಡೀತಾ ಇದೆ ಎಲ್ಲ ಕಡೆ.
ಬೆಂಗಳೂರು ಶಾಸಕರನ್ನು ಹೊರ ಕರೆದೇ ಇರೋದು ಕೂಡ ಚರ್ಚೆ ಆಗ್ತಾ ಇದೆ ಸರ್. ಬೆಂಗಳೂರು ಯಾಕೆ ಬಿಟ್ಟರು ಅನ್ನೋದು ಒಂದು ಚರ್ಚೆ ಇದೆ.
ಇಲ್ಲ, ಯಾರನ್ನೂ ಬಿಡೋಂಥ ಪ್ರಶ್ನೆ ಇಲ್ಲ. ಟೈಮು ಹಂತ ಹಂತ ಎಲ್ಲರನ್ನೂ ಮಾಡ್ತಾರೆ. ಒಂದೇ ಸರಿ ಮಾಡ್ಲಿಕ್ಕಾಗಲ್ಲ ಎಲ್ಲರಿಗೂ. ಡೈಲಿ ಒಂದು 2-3 ಜಿಲ್ಲೆ, 2-3 ಜಿಲ್ಲೆ ಮಾಡ್ಬೋದು. ಅವ್ರಿಗೆ ಮುಂದೆ ಅವಕಾಶ ಕೊಡ್ಬೋದು ರೀ. ಮೊನ್ನೆ ಸುರ್ಜೇವಾಲ ಬಂದಾಗ ಫಸ್ಟ್ ಅವ್ರು ಕೊಟ್ಟಿದ್ರು, ಫಸ್ಟ್ ಅವ್ರು ಕೊಟ್ಟರು. ಈಗ ಈ ನಮ್ಗೆ ಕೊಟ್ಟಿದ್ದಾರೆ, ಅವ್ರಿಗೆ ಕೊನೆ ಕೊಡ್ಬೋದು ಅಷ್ಟೇ. ನೋಡ್ಬೇಕಲ್ಲ ಅದನ್ನ ಹೆಂಗೆ CM DCM ಮತ್ತು ವ್ಯಾಖ್ಯಾನ ಮಾಡ್ಬೇಕಲ್ಲ, ಹೆಂಗೆ ಅಂತ. CMಗೆ ಅಧಿಕಾರ ಇದೆ, CM ಕರೆದಿದ್ದಾರೆ. ಅವ್ರನ್ನ ಯಾಕೆ ಕರೆದಿಲ್ಲ ಅನ್ನೋದು ಕೂಡ.